ಎಲ್ಲ ಯೂಟ್ಯೂಬ್ ವೀಕ್ಷಕರಿಗೂ ನಮಸ್ಕಾರ. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ ತೆಂಗಿನಕಾಯಿ ಹಾಗೂ ಅದರ ಉಪಯೋಗಗಳು. ಇದನ್ನು ಯಾರ್ಯಾರು ಬಳಸಬಹುದು, ಯಾವ ಪ್ರಾಬ್ಲಮ್ಸ್ಗೆ ಬಳಸ್ಬೋದು ಅಂತ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೇನೆ. ಮೊದಲನೇದಾಗಿ ಚೆನ್ನಾಗಿ ಬಲ್ತಿರುವ ಕೊಬ್ಬರಿಯನ್ನು ಪೇಸ್ಟ್ ಮಾಡ್ಕೋಬೇಕು. ಅದರ ನಾಲ್ಕರಷ್ಟು ಅರಿಶಿನವನ್ನು ಕುಟ್ಟಿ ಚೂರ್ಣ ಮಾಡ್ಕೋಬೇಕು. ಕೊಬ್ಬರಿ ಪೇಸ್ಟ್ಗೆ ಕುಟ್ಟಿದ ಅರಿಶಿನ ಪುಡಿ ಮಿಕ್ಸ್ ಮಾಡಿ ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡಿ ಒಂದು ಕಾಟನ್ ಬಟ್ಟೆಯಲ್ಲಿ ಗಂಟು ಕಟ್ಟಿ ಕೆಂಡದ ಮೇಲೆ ಕಾಯಿಸಬೇಕು. ಆಗದೇ ಇರೋ ಪಕ್ಷದಲ್ಲಿ ಕಬ್ಬಿಣದ ಹೆಂಚಿನ ಮೇಲೆ ಇಟ್ಟು ಬಿಸಿ ಮಾಡಿಕೊಳ್ಳಬೇಕು. ಕೈಕಾಲುಗಳಲ್ಲಾಗಲಿ ಅಥವಾ ದೇಹದಲ್ಲಾಗಲಿ ಬಾವು ಬಂದಲ್ಲಿ ಅಥವಾ ಊತ ಬಂದ ಸ್ಥಳಕ್ಕೆ ಈ ಒಂದು ಬಿಸಿಯನ್ನು ಶಾಖ ಕೊಡಬೇಕು. ಅಥವಾ ಮೂಗೇಟು ತಗುಲಿದ ಸ್ಥಳವಿದ್ದು ಅಂಥ ನೋವುಗಳು ಈ ಶಾಖ ಕೊಟ್ಟರೆ ಕಡಿಮೆಯಾಗುತ್ತದೆ. ಅಷ್ಟೇ ಅಲ್ಲ, ಇದನ್ನು ವೀರ್ಯವರ್ಧಕ ಲೇಹವನ್ನಾಗಿ ಕೂಡ ಮಾಡ್ಕೋಬೋದು. ಅದು ಹೇಗಪ್ಪ ಅಂದರೆ, ಚೆನ್ನಾಗಿ ಬಲ್ತಿರುವ ಕೊಬ್ಬರಿ ತುರಿಯನ್ನು ತೆಗೆದುಕೊಂಡು ಅದರಿಂದ ಎರಡು ಅಥವಾ ಮೂರು ಲೀಟರ್ ಕೊಬ್ಬರಿ ಹಾಲನ್ನು ಶೇಖರಣೆ ಮಾಡ್ಕೋಬೇಕು. ಅದಕ್ಕೆ ಶುಂಠಿ, ಮೆಣಸು, ಹಿಪ್ಪಲಿ, ಲವಂಗ, ಜಾಪತ್ರೆ, ಏಲಕ್ಕಿ, ದಾಲ್ಚೀನಿ, ಗ್ರಂಥಗಿ ಅಂಗಡಿಯಲ್ಲಿ ಸಿಗುವ ಬಿದುರುಪ್ಪು, ಜಾಕಾಯಿ ಪ್ರತಿಯೊಂದು ಐವತ್ತು ಐವತ್ತು ಗ್ರಾಮ್ರಂತೆ ತೆಗೆದುಕೊಳ್ಳಬೇಕು. ಪಚ್ಚ ಕರ್ಪೂರ ಹತ್ತು ಗ್ರಾಮ್, ಉತ್ತಮ ಕೇಸರಿ ಐದು ಗ್ರಾಮ್ ಇವುಗಳನ್ನು ಚೂರ್ಣ ಮಾಡಿಕೊಳ್ಬೇಕು. ಕೊಬ್ಬರಿ ಹಾಲನ್ನು ಪಾಕಕ್ಕೆ ತಗೊಂಡು ಅದಕ್ಕೆ ಅರ್ಧ ಕೆ ಜಿ ಕಲ್ಲು ಸಕ್ಕರೆ ಹಾಕಿ ಪಾಕವನ್ನು ಮಾಡಿ. ಪಾಕಕ್ಕೆ ಬಂದಾಗ ಹಿಂದೆ ಮಾಡಿಟ್ಟ ಚೂರ್ಣ ಎಲ್ಲವನ್ನು ಅದಕ್ಕೆ ಸೇರಿಸಬೇಕು. ಯಾವ ರೀತಿ ಅಂದರೆ ದೀಪಾವಳಿ ಹಬ್ಬದ ಕಜ್ಜಾಯ ಪಾಕದ ರೂಪದಲ್ಲಿ ಇದನ್ನು ತಯಾರಿಸಿಕೊಳ್ಳಬೇಕು. ಪಾಕ ಗಟ್ಟಿಯಾದ ನಂತರ ಅದಕ್ಕೆ ನಾಟಿ ಹಸುವಿನ ತುಪ್ಪ ಮತ್ತು ಜೇನುತುಪ್ಪ ಎರಡನ್ನು ಈ ಲೇಹ್ಯಕ್ಕೆ ಮಿಶ್ರಣ ಮಾಡಿ ಒಂದು ಗಾಜಿನ ಶೀಶೆಯಲ್ಲಿ ಇಟ್ಟುಕೊಂಡು ಪ್ರತಿನಿತ್ಯ ಸೇವಿಸ್ತಾ ಬರಬೇಕು. ಈ ಲೇಹ್ಯವನ್ನು ಮಕ್ಕಳಿಂದ ಹಿಡಿದು ಹಿರಿಯರ ತನಕ ಬಳಸಬಹುದು. ಇದರಿಂದ ನರದೌರ್ಬಲ್ಯ ಹಾಗೂ ಸುಸ್ತು ಇವೆಲ್ಲ ಕಡಿಮೆಯಾಗುತ್ತದೆ. ಈ ಒಂದು ಲೇಹ್ಯದಿಂದ ಗಂಡಸರಲ್ಲಿ ವೀರ್ಯಕಣಗಳ ಕೊರತೆ ಇದ್ದು ಮಕ್ಕಳಾಗದ ಸಮಸ್ಯೆಯಿಂದ ಬಳಲುತ್ತಿದ್ದವರು ಇದನ್ನು ಬಳಸಿದರೆ ಉತ್ತಮ ಆರೋಗ್ಯ ಮತ್ತು ವೀರ್ಯಕಣಗಳ ಕೌಂಟಿಂಗ್ ಹೆಚ್ಚಾಗುತ್ತದೆ, ದೇಹ ಪುಷ್ಟಿ ಅತಿಯಾಗುತ್ತದೆ. ಇದನ್ನು ಶೀತಕಾಲ ಅಂದರೆ ಚಳಿಗಾಲ ಮತ್ತು ಮಳೆಗಾಲದಲ್ಲಿ ಸೇವಿಸಬೇಕು. ಹಾಗೂ ಸಣ್ಣ ಮಕ್ಕಳಿಗೆ ಬಿಕ್ಕಳಿಕೆ ಬಂದಾಗ ಎರಡು ಗ್ರಾಮ್ನಷ್ಟು ಕೊಬ್ಬರಿ, ಎರಡು ಗ್ರಾಮ್ನಷ್ಟು ಕಲ್ಲು ಸಕ್ಕರೆ ಒಡನೆ ಅರಿದು ತಿನ್ನಿಸಬೇಕು. ಹಾಗೆ ಮಾಡಿದರೆ ಬಿಕ್ಕಳಿಕೆಯು ನಿಲ್ಲುತ್ತದೆ. ನಿಮಗೆ ಇನ್ನಷ್ಟು ಆರೋಗ್ಯದಲ್ಲಿ ಏನಾದರೂ ಸಮಸ್ಯೆಗಳಿದ್ದರೆ ಕೆಳಗಿರುವ ನಂಬರ್ಗೆ ಸಂಪರ್ಕಿಸಿ ಹಾಗೂ ನಮ್ಮ ಚಾನಲ್ನ ಫಾಲೋ ಮಾಡಿಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.